Hello my YouTube family, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನಂದು ಮೊದಲನೇದು ಒಂದು ಏಕಾದಶಿ ವಿಡಿಯೋ ಹಾಕಿದ್ದೆ ನಾನು. ಆ ವಿಡಿಯೋಗೆ ತುಂಬ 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 ಒಳ್ಳೆ ರೆಸ್ಪಾನ್ಸ್ ಬಂದಿತ್ತು. ಸ್ವಲ್ಪ ಯೂಟ್ಯೂಬ್ದು ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಇಶ್ಯೂಸ್ ಇದ್ದಿದ್ದರಿಂದ ಅದನ್ನು ಡಿಲೀಟ್ ಮಾಡಬೇಕಾಯ್ತು. ಯಾಕೆ ಅಂತ ಅಂದರೆ ನಾನು ನಂದು ಓನ್ ಫೋಟೋ ಹಾಕಿರಲಿಲ್ಲ, ಅದು ಬಿಟ್ಬಿಟ್ಟು ಗೂಗಲ್ ಫೋಟೋಸ್ನ ಯೂಸ್ ಮಾಡಿದ್ದೆ. ಆ ರೀಸನ್ಗೆ ಆ ವಿಡಿಯೋನ ಡಿಲೀಟ್ ಮಾಡಿದ್ದಾಯಿತು. ಹಾಗಾಗಿ ನಾನು ಮತ್ತೆ ಈ ವಿಡಿಯೋನ ಮಾಡ್ತಿದ್ದೀನಿ. ಯಾಕೆಂದರೆ ತುಂಬ ಜನ ಸಬ್ಸ್ಕ್ರೈಬರ್ಸು, ತುಂಬ ಜನದ ವ್ಯೂಸು ನನಗೆ ಈ ವಿಡಿಯೋ ಮೇಲೆ ಇತ್ತು. ಸೊ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರೋರಿಗೆ ಡಿಸಪಾಯಿಂಟ್ ಆಗೋದು ಬೇಡ ಅಂತ ಅಂದ್ಬಿಟ್ಟು ಈ ವಿಡಿಯೋನ ನಾನು ಮತ್ತೆ ಮಾಡ್ತಾಯಿದ್ದೀನಿ. ಮೊದಲನೇದಾಗಿ ಏಕಾದಶಿ. ಏಕಾದಶಿ ಅಂತ ಅಂದರೆ, ಏಕಾದಶಿ ನಾವು ಮಾಡೋದು ವಿಷ್ಣುವಿಗೆ. ವಿಷ್ಣು ಅಂತ ಅಂದರೆ ಶ್ರೀನಿವಾಸ ದೇವರಿಗೆ ಏಕಾದಶಿನ ಮಾಡೋದು, ರಾಯರಿಗೆ ಮಾಡೋದಲ್ಲ ಏಕಾದಶಿ. ಇದು ವಿಷ್ಣುವಿಗೆ ಮಾಡುವಂಥ ಏಕಾದಶಿ. ರಾಯರ ಭಕ್ತರು ಹೇಗೆ ಏಕಾದಶಿನ ಮಾಡ್ತಾರೆ ಅಂತ ಅಂದರೆ, ಸ್ವತಃ ರಾಯರೇ ನಿರ್ಜಲವಾಗಿ ವಿಷ್ಣು ದೇವರಿಗೆ ಉಪವಾಸ ಇರ್ತಾರಲ್ವಾ, ಹಾಗಾಗಿ ರಾಯರ ಜೊತೆ ನಾವು ಕೂಡ ಉಪವಾಸ ಇದ್ದು ವಿಷ್ಣು ದೇವರಿಗೆ ಮಾಡುವಂಥದ್ದನ್ನು ಏಕಾದಶಿ ಅಂತ ಕರಿತೀವಿ. ಏಕಾದಶಿ ಇದು ವಿಷ್ಣು ದೇವರಿಗೆ ಮಾತ್ರ, ರಾಯರ ಜೊತೆಗೂಡಿ ನಾವು ಉಪವಾಸ ಮಾಡುವಂಥದ್ದಷ್ಟೇ. ಮೊದಲನೇದಾಗಿ ಏಕಾದಶಿ ಹಿಂದಿನ ದಿನ ಬರೋ ಅಂಥದ್ದು ದಶಮಿ, ಏಕಾದಶಿ ಆದಮೇಲೆ ಬರುವಂಥದ್ದು ದ್ವಾದಶಿ. ದಶಮಿ ದಿನ ರಾತ್ರಿ ನಾವು ಲಘುವಾಗಿ ಆಹಾರನ ಸೇವಿಸಬೇಕು ಅಂತ ಇದೆ. ಅಂದರೆ ಚಪಾತಿ, ಮುದ್ದೆ, ರೊಟ್ಟಿ ಇಂಥದ್ದೆಲ್ಲ ಬಿಟ್ಟು ಸ್ವಲ್ಪ ಅವಲಕ್ಕಿ, ಆ ಥರದಂಥ ಒಂದು ಸ್ವಲ್ಪ ಲೈಟ್ ಫುಡ್ಸ್ನ, ಪುರಿ ಉಸ್ಲಿ ಅಂಥದ್ದನ್ನೆಲ್ಲ ಸೇವಿಸ್ಬೋದು ಅಂತ ಅಂದ್ಬಿಟ್ಟು ಇದೆ. ಅದಾದಮೇಲೆ ಇನ್ನು ಏಕಾದಶಿಗೆ ಬರೋದಿದ್ದರೆ, ಏಕಾದಶಿ ದಿನ ಬೆಳಿಗ್ಗೆನೇ ಎದ್ದು ಒಂದು 5 ಗಂಟೆ ಅಷ್ಟೊತ್ತಿಗೆ ನಾವು ಮಡಿಯಾಗಿ ಸ್ನಾನ ಎಲ್ಲ ಮಾಡಿಕೊಂಡು ಶುಭ್ರವಾದ ಬಟ್ಟೆಗಳನ್ನ ಹಾಕ್ಕೊಂಡು ರಾಯರ ಮುಂದೆ ತುಪ್ಪದ ದೀಪನ ಹಚ್ಚಬೇಕು. ಸಾಧ್ಯವಾದರೆ ತುಪ್ಪದ ದೀಪನೇ ಹಚ್ಚಿ. ಅದಾದಮೇಲೆ ಅವತ್ತಿನ ದಿನ ಏಕಾದಶಿ ದಿನ ರಾಯರಿಗೆ ಯಾವುದೇ ಹೂಗಳನ್ನು ಹಾಕೋ ಹಾಗಿರಲ್ಲ, ಏನಿದ್ರೂ ತುಳಸಿ ಮಾತ್ರ ಹಾಕಬೇಕು. ಆಮೇಲೆ ರಾಯರಿಗೆ ಯಾವುದೇ, ಈಗ ನೀವು ಪ್ರಸಾದ ಏನಾದರೂ ಮಾಡಿರ್ತೀರ, ಗುರುವಾರನೇ ಏಕಾದಶಿ ಬಂದಿರುತ್ತೆ, ಸೊ ಹಾಗಾಗಿ ಆವತ್ತಿನ ದಿನ ರಾಯರ ಮುಂದೆ ಯಾವುದೇ ಪ್ರಸಾದಗಳನ್ನು ಇಡೋ ಹಾಗೆ ಇಲ್ಲ, ಒಂದು ರಂಗೋಲಿನೂ ಸಹ ಬಿಡೋ ಹಾಗೆ ಇಲ್ಲ ರಾಯರ ಮುಂದೆ. ಬರೀ ತುಳಸಿ ಇಟ್ಟು ದೀಪ ಹಚ್ಚಿಟ್ಟು ಪೂಜೆ ಮಾಡಬೇಕು ಅಷ್ಟೇ. ಏಕಾದಶಿ ದಿನ ಮಾಡಬೇಕಾಗಿರೋದು ಇಷ್ಟೇ. ಯಾಕೆ ಅಂದರೆ ರಾಯರು ನಿರ್ಜಲವಾಗಿ ಉಪವಾಸನ ಮಾಡ್ತಾ ಇರ್ತಾರೆ, ಒಂದು ತೊಟ್ಟು ನೀರನ್ನೂ ಸಹ ಕುಡಿದೇ ಇರೋ ಥರ ಉಪವಾಸನ ಮಾಡ್ತಾ ಇರ್ತಾರೆ. ಹಾಗಾಗಿ ರಾಯರಿಗೆ ಏನನ್ನೂ ಕೂಡ ಸಮರ್ಪಿಸಬಾರ್ದು ಏಕಾದಶಿ ದಿನ. ನೀವು ಏಕಾದಶಿ ದಿನ ಪೂಜೆ ಮಾಡಿದ ನಂತರ ಸಾಧ್ಯವಾದರೆ ರಾಯರ ಮಠಕ್ಕೆ ಹೋಗಿ ಬನ್ನಿ. ಎಲ್ಲ ಕಡೆ ರಾಯರ ಮಠದಲ್ಲಿ, ಮಂತ್ರಾಲಯದಲ್ಲಿ ಎಲ್ಲ ಕಡೆನೂ ಅಷ್ಟೇ, ಅಲ್ಲಿರೋರು ಎಲ್ಲರೂ ಸಹ ಅಂದಿನ ದಿನ ಉಪವಾಸದಲ್ಲಿ ಇರ್ತಾರೆ. ಅವರು ಸಹ ಏನನ್ನೂ ಕೂಡ ನಿಮಗೆ ಅಲ್ಲಿ ಮಂತ್ರಾಕ್ಷತೆ ಕಲ್ಸಕ್ಕರೆ ಕೂಡ ಸಿಗೋದಿಲ್ಲ ರಾಯರ ಮಠಕ್ಕೆ ಹೋದರೆ. ಆವತ್ತಿನ ದಿನ ತೀರ್ಥ ಕೊಡ್ತಾ ಇರ್ತಾರೆ, ಬೇಕಿದ್ರೆ ನೀವು ತೀರ್ಥನ ಸೇವಿಸಬಹುದು. ಇನ್ನು ನೀವು ಹೋಗಿ ಬಂದಮೇಲೆ, ಮಠಕ್ಕೆ ಹೋಗಿ ಬಂದಮೇಲೆ ಹಾಸಿಗೆ ಮೇಲೆ, ಚೇರ್ ಮೇಲೆ, ಯಾವುದ್ರ ಮೇಲೂ ಕೂರೋ ಹಾಗೆ ಇರೋದಿಲ್ಲ ವ್ರತ ಮಾಡುವಂತಹವರು. ಇದೆಲ್ಲ ನಿಯಮಗಳನ್ನು ಪಾಲಿಸಬೇಕಾಗತ್ತೆ. ಇನ್ನು ನಾವು ಆಫೀಸ್ಗೆ ಹೋಗ್ತೀವಿ, ಹೊರಗಡೆ ಹೋಗ್ತೀವಿ, ಅಲ್ಲೆಲ್ಲ ಹೇಗೆ ಅಂತ ಅಂದರೆ ತೊಂದರೆ ಇಲ್ಲ, ನೀವು ಅಲ್ಲೆಲ್ಲ ಚೇರ್ ಮೇಲೆ ಕೂತ್ಕೊಂಡು ವರ್ಕ್ ಮಾಡಬಹುದು. ಚಪ್ಪಳಿಗಳನ್ನು ಸಹ ಹಾಕೊಂಡು ಹೋಗಬಾರ್ದು ಅಂತ ಅಂದ್ಬಿಟ್ಟು ಹೇಳ್ತಾರೆ. ಬಟ್ ಅನಿವಾರ್ಯ ಪರಿಸ್ಥಿತಿ, ಆಫೀಸ್ಗೆ ಹೋಗುವಂಥವರೆಲ್ಲ ಇದ್ದರೆ ಅವರೆಲ್ಲ ಹಾಕೊಂಡು ಹೋಗ್ಬೋದು, ತೊಂದರೆ ಇಲ್ಲ. ತುಂಬಾ ಕಠಿಣವಾಗಿ ಕೂಡ ಮಾಡೋ ಅಂಥವ್ರಿದ್ದಾರೆ. ಆವತ್ತಿನ ದಿನ ಒಂದು ತೊಟ್ಟು ನೀರನ್ನು ಕುಡಿದೇ ಇರೋ ಥರ ಉಪವಾಸ ಮಾಡೋದು, ಮತ್ತು ರಾತ್ರಿ ಎಲ್ಲ ನಿದ್ರೆ ಮಾಡದೆ ದೇವರ ಸ್ಮರಣೆಯಲ್ಲಿರುವಂಥವ್ರು, ಈ ಥರ ಎಲ್ಲ ಮಾಡೋರು ಇದ್ದಾರೆ. ಬಟ್ ಆದರೆ ಕೆಲವ್ರಿಗೆ ಹೆಲ್ತ್ ಇಶ್ಯೂಸ್ ಇರೋ ಅಂಥವ್ರು ತುಂಬ ಜನ ಕಮೆಂಟ್ ಮಾಡಿದ್ದೀರಾ, ಕಾಫಿ ಕುಡಿಬೋದಾ, ಟೀ ಕುಡಿಬೋದಾ, ನನಗೆ ಹುಷಾರಿಲ್ಲ, ಟ್ಯಾಬ್ಲೆಟ್ ತಗೋಬೋದಾ ಅಂತ. ಖಂಡಿತವಾಗ್ಲೂ ನೀವು ಪೂಜೆ ಮಾಡಬೇಕಿದ್ರೆ ಬೆಳಿಗ್ಗೆ ರಾಯರ ಹತ್ರ, ರಾಯರೇ ನಾನು ಈ ರೀತಿ ಪೂಜೆ ಮಾಡ್ತೀನಿ, ನನಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇದೆ, ಹಾಗಾಗಿ ನಾನು ಕಾಫಿ ಟೀ ಕುಡ್ಕೊಂಡು ಹಣ್ಣು ಹಂಪಲು ಎಲ್ಲ ತಿನ್ಕೊಂಡು ನಾನು ಉಪವಾಸ ಮಾಡ್ತೀನಿ ರಾಯರೇ, ಟ್ಯಾಬ್ಲೆಟ್ಸ್ ತಗೊತೀನಿ ಅಂತ ನೀವು ಬೆಳಿಗ್ಗೆನೇ ರಾಯರ ಬಳಿ ಸಂಕಲ್ಪ, ಮನಸ್ಸಿನಲ್ಲಿ ಸಂಕಲ್ಪ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ನೀವು ಅದೇ ರೀತಿ ಏಕಾದಶಿ ವ್ರತನ ಮಾಡಬಹುದು. ಇನ್ನು ಕೆಲವರು ಪ್ರೆಗ್ನೆಂಟ್ ಲೇಡೀಸ್ ಇರ್ತಾರೆ, ಹಾಲು ಕೊಡೋವಂಥ ಲ್ಯಾಕ್ಟೇಟಿಂಗ್ ಮದರ್ಸ್ ಇರ್ತಾರೆ, ಅವರೂ ಅಷ್ಟೇ ನಿಮ್ಮ ನಿಮ್ಮ ಆರೋಗ್ಯನ ನೋಡಿಕೊಂಡು ನೀವು ವ್ರತನ ಮಾಡಿ, ಸುಮ್ಮನೆ ಮಾಡಲಿಕ್ಕೆ ಹೋಗಬೇಡಿ. ಇನ್ನು ರಾತ್ರಿ ಬೇಕಿದ್ದರೆ ಸಾಬುದಾನ ವ್ರತಕ್ಕೆ ಬರೋದಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಅಂದರೆ ಉಪವಾಸಕ್ಕೆ ಅಂಥವರು ಸಾಬುದಾನದ್ದು ಒಗ್ಗರಣೆ ಮಾಡ್ಕೊಳ್ಳಿ. ಸ್ವಲ್ಪ ಈರುಳ್ಳಿ ಬೆಳ್ಳುಳ್ಳಿ ಏನು ಹಾಕದೇ ಇರೋ ರೀತಿ ಸ್ವಲ್ಪ ಅದನ್ನು ಒಗ್ಗರಣೆ ಮಾಡಿಕೊಂಡು ತಿನ್ಬೋದು. ಹೆಲ್ತ್ ಇಶ್ಯೂಸು, ಈ ಥರ ಪ್ರೆಗ್ನೆಂಟ್ ಲೇಡೀಸು, ಲ್ಯಾಕ್ಟೇಟಿಂಗ್ ಮದರ್ಸು ಎಲ್ಲ ಇದ್ದರೆ ಈ ರೀತಿ ಮಾಡ್ಕೊಂಡು ತಿನ್ಬೋದು. ಇನ್ನು ಬೆಳಿಗ್ಗೆ ಪೂಜೆ ಆಯಿತು, ಸಂಜೆನೂ ಕೂಡ ಪೂಜೆ ಮಾಡಿ ನೀವು ರಾಯರಿಗೆ. ಸಾಧ್ಯವಾದರೆ ಸಂಜೆನೂ ಮಠಕ್ಕೆ ಹೋಗಿ ಬನ್ನಿ, ಇಲ್ಲ ಅಂತ ಅಂದರೆ ತೊಂದರೆ ಇಲ್ಲ, ಮನೇಲೇ ಭಕ್ತಿಯಿಂದ ರಾಯರ ಸೇವೆ ಮಾಡಿ. ಇದಾದ ನಂತರ ನೀವು ಅವತ್ತಿನ ದಿನ ಮಲ್ಕೊಳ್ಳೋದಕ್ಕೆ ಹಾಸಿಗೆ ಮೇಲೆ ಮಲ್ಗೋ ಹಾಗಿಲ್ಲ. ಒಂದು ಶುಭ್ರವಾದ ಏನು ನೀವು ಎಲ್ಲ ವಾಶ್ ಮಾಡಿ ಇಟ್ಕೊಂಡಿರ್ತೀರ ಅದ್ರ ಮೇಲೇ ಒಂದು ಹಾಸ್ಕೊಂಡು ಮಲ್ಕೊಬೇಕಾಗುತ್ತೆ. ಹಿಂದಿನ ದಿನವೇ ನೀವು ಅದನ್ನೆಲ್ಲ ವಾಶ್ ಮಾಡಿಟ್ಕೊಂಡು ನೀವು ಒಂದು ನೆಲದ ಮೇಲೆ ಅದನ್ನು ಹಾಸ್ಕೊಂಡು ಮಲ್ಕೋಬೇಕು. ಏಕಾದಶಿ ದಿನ ರಾಯರಿಗೆ ತುಳಸಿ ಒಂದನ್ನು ಬಿಟ್ಟು ಇನ್ನೇನನ್ನೂ ಕೂಡ ಸಮರ್ಪಿಸಬೇಡಿ. ಹೂವು ಹಣ್ಣು ಏನನ್ನು ಕೂಡ ಸಮರ್ಪಿಸದೆ ದೀಪ ಮಾತ್ರ ಹಚ್ಚಿಟ್ಟು ಹತ್ತಿರದಲ್ಲಿ ಒಂದು ಮಂತ್ರಾಕ್ಷತೆನೂ ಕೂಡ ಇಡದೇ ಇರೋ ರೀತಿ ನೀವು ಆವತ್ತಿನ ದಿನ ಪೂಜೆ ಮಾಡಬೇಕಾಗತ್ತೆ. ಏಕಾದಶಿ ದಿನ ಆದಮೇಲೆ ನಿಮಗೆ ದ್ವಾದಶಿ ಬರುತ್ತೆ. ದ್ವಾದಶಿ ದಿನ ನೀವು ರಾಯರಿಗೆ ನಿಮ್ಮಿಷ್ಟವಾದ ಅಲಂಕಾರ ಮಾಡ್ಕೊಳ್ಳಿ. ಹೂವು, ಹಣ್ಣು, ನೈವೇದ್ಯ ಏನೇನು ಇಡ್ತೀರ ಎಲ್ಲವನ್ನೂ ಇಡ್ಬೋದು. ನೈವೇದ್ಯ ಇಡೋಕ್ಕಾಗೋದಿಲ್ಲ ನನ್ನ ಕೈಲಿ ಅಂತ ಅಂದವರು ಒಂದು ಲೋಟ ಹಾಲಾದರೂ ಇಡ್ಬೋದು. ಇಲ್ಲ ತೊಂದರೆ ಇಲ್ಲ, ನಿಮ್ಮ ಕೈಲಿ ಒಂದು ಅನ್ನ ಮತ್ತು ಅನ್ನನ ಚೆನ್ನಾಗಿ ಬೇಯಿಸ್ಬಿಟ್ಟು ಅದಕ್ಕೆ ಬೆಲ್ಲ ಹಾಕಿ ನೈವೇದ್ಯ ಮಾಡಿ ಇಡ್ಬೋದು. ತುಪ್ಪ ಬೆಲ್ಲ ಹಾಕ್ಬಿಟ್ಟು ಏನು ಇಲ್ಲ ಅಂತ ಅಂದ್ರೇನು ತೊಂದರೆ ಇಲ್ಲ, ಒಂದು ಲೋಟ ನೀರು, ಒಂದು ಲೋಟ ಹಾಲು ಇಟ್ಟರೂ ಸಹ ರಾಯರು ತುಂಬ ಖುಷಿಯಿಂದ ಸ್ವೀಕರಿಸ್ತಾರೆ. ಅದೆಲ್ಲ ಇಟ್ಬಿಟ್ಟು ಅದರ ಮೇಲೆ ತುಳಸಿ ದಳಗಳನ್ನ ಇಟ್ಬಿಟ್ಟು ಕೃಷ್ಣಾರ್ಪಣ ಮಸ್ತು ಅಂತ ಹೇಳಿ ನೀವು ಪೂಜೆನ ಮಾಡಬೇಕಾಗತ್ತೆ. ಈ ಪೂಜೆನೂ ಅಷ್ಟೇ ಬೆಳಿಗ್ಗೆನೇ ಮಾಡಿ ಮುಗಿಸಿ 8:30 ಒಳಗೆ ನೀವು ಉಪವಾಸನ ಬಿಡಬೇಕಾಗತ್ತೆ. ಆದರೆ ಮಠಕ್ಕೆ ಹೋಗಿ ತೀರ್ಥ ತಗೊಂಡು ಉಪವಾಸ ಬಿಡ್ಬೋದು, ಇಲ್ಲ ಅಂತ ಅಂದರೆ ಮನೇಲೇ ರಾಯರ ಮುಂದೆ ಇಟ್ಟಿರೋ ಅಂಥ ನೀರನ್ನು ತಗೊಂಡು ಉಪವಾಸನ ಬಿಡಬೇಕಾಗತ್ತೆ. ತೀರ್ಥವಾಗಿ ತಗೊಂಡು ಉಪವಾಸನ ಬಿಡಬೇಕಾಗತ್ತೆ. ನೆಲದ ಮೇಲೆ ಬಿಡೋ ಅಂಥವರು ಕೂಡ ಇದ್ದಾರೆ ಉಪವಾಸನ. ಇಲ್ಲ ಅಂತ ಅಂದರೆ ಒಂದು ಬಾಳೆ ಎಲೆನ ತಂದು ಬಾಳೆ ಎಲೆ ಮೇಲೂ ಕೂಡ ಉಪವಾಸನ ಬಿಡ್ಬೋದು. ದ್ವಾದಶಿಯ ದಿನದಂದು ನೀವು ರಾಯರ ಫೋಟೋ ಹತ್ರ ಮಂತ್ರಾಕ್ಷತೆ ಇಡ್ಬೋದು, ರಂಗೋಲಿ ಬಿಡ್ಬೋದು, ರಾಯರಿಗೆ ನೈವೇದ್ಯ ಇಡ್ಬೋದು. ಎಲ್ಲದನ್ನು 8:30 ಒಳಗೆ ಮುಗಿಸಿ ನೀವಿನ್ನ ಮಾಮೂಲಿ ನೀವು ಹೇಗಿರ್ತೀರ ನಾರ್ಮಲಾಗಿ ಹಾಸಿಗೆ ಮೇಲೆ ಮಲ್ಕೊಳ್ಳೋದು, ಕೂತ್ಕೊಳ್ಳೋದು ಸೋಫಾ ಮೇಲೆ ಎಲ್ಲವನ್ನು ಮಾಡ್ಕೋಬಹುದು ದ್ವಾದಶಿ ದಿನ. ಇದಿಷ್ಟೇ ಏಕಾದಶಿ ದಿನ ನಾನು ಈ ರೀತಿ ಮಾಡುವಂತಹ ವ್ರತ. ನಿಮ್ಗಿನ್ಯಾವುದಾದ್ರೂ ಬೇರೆ ರೀತಿ ಗೊತ್ತಿದ್ರೆ, ಇನ್ನೇನಾದರೂ ಚೇಂಜ್ ಮಾಡ್ಕೊಬೇಕು ಅಂತ ನಿಮಗನ್ಸಿದ್ರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ, ನಾವು ಅದನ್ನು ಸರಿಪಡಿಸ್ಕೊಳ್ಳೋಣ. ಇದಾದ ನಂತರ ತುಂಬ ಜನದ ಕ್ವೆಶನ್ಸ್ ಬಂದಿರೋದು, ಎಷ್ಟು ಏಕಾದಶಿ ಮಾಡಬೇಕು ಅಂತ ಅಂದ್ಬಿಟ್ಟು. ಮಾಡೋರು ಲೈಫ್ ಟೈಮ್ವರೆಗೂ ಏಕಾದಶಿನ ಮಾಡ್ಬೋದು, ಶಕ್ತಿ ಇರೋ ಅಂಥವ್ರು. ಇಲ್ಲವಾದರೆ ರಾಯರ ಬಳಿ, ರಾಯರೇ ನಾನು ಇಷ್ಟು ಏಕಾದಶಿನ ಮಾಡ್ತೀನಿ, 2, 8, 12 ಆ ರೀತಿ ನಿಮಗೆ ಎಷ್ಟು ಏಕಾದಶಿನ ಮಾಡಲಿಕ್ಕಾಗತ್ತೆ ಅಂತ ಅನಿಸುತ್ತೆ ಅಷ್ಟು ಏಕಾದಶಿನ ಮಾಡ್ತೀನಿ ರಾಯರೇ ಅಂತ ಅಂದ್ಬಿಟ್ಟು ಮನಸ್ಸಿನಲ್ಲಿ ಸಂಕಲ್ಪ ಮಾಡಿಕೊಂಡು ನೀವು ಏಕಾದಶಿನ ಮಾಡಬಹುದು. ಇನ್ನು ತುಂಬ ಜನ ಕೇಳಿರೋದು, ನಾನು PGಲಿದ್ದೀನಿ ಮಾಡಬಹುದಾ, ನಮಗೆ ನೈಟ್ ಶಿಫ್ಟ್ ಇರುತ್ತೆ ಮಾಡ್ಬೋದಾ? ಹೌದು, ಮಾಡ್ಬೋದು ಖಂಡಿತವಾಗ್ಲೂ. ನೀವು ಉಪವಾಸ ಇದ್ದು ಸಂಜೆ ರಾಯರ ಮಠಕ್ಕೆ ಹೋಗಿ ಬಂದು ಮಾರನೇ ದಿನವೂ ಅಷ್ಟೇ ಬೆಳಿಗ್ಗೆ ಬೇಗ ಎದ್ದು ರಾಯರ ಮಠಕ್ಕೆ ಹೋಗಿ ಬಂದು ನೀವು ಉಪವಾಸನ ಬಿಡ್ಬೋದು. ಅಲ್ಲಿ ತೀರ್ಥ ತಗೊಂಡು ಉಪವಾಸನ ಬಿಡ್ಬೋದು, ತೊಂದರೆ ಇಲ್ಲ. PGಲಿರೋರು ಯಾರಿಗೂ ಕಟ್ಟಿಲ್ಲ. ರಾಯರ ಪೂಜೆ ಮಾಡೋದಕ್ಕೆ ಯಾವುದೇ ನಿಯಮಗಳು ಇದಿಂದೇ ಹೀಗೆ ಮಾಡಬೇಕು ಅಂತ ಇಲ್ಲ. ನೀವು ರಾಯರ ಬಳಿ ಮಾತಾಡಿ, ನೀವು ರಾಯರ ಬಳಿ ನೀವು ಈ ರೀತಿ ಮಾಡ್ತೀನಿ ರಾಯರೇ ಅಂತ ಅಂದ್ಬಿಟ್ಟು ಕೇಳ್ಕೊಳ್ಳಿ. ಖಂಡಿತವಾಗ್ಲೂ ರಾಯರು ಅದನ್ನು ಒಪ್ಕೊತಾರೆ. ಭಕ್ತಿ ಒಂದೇ ರಾಯರಿಗೆ ಬೇಕಾಗಿರುವಂಥದ್ದು. ನೀವು ರಾಯರ ಜೊತೆ ಏಕಾದಶಿನ ಮಾಡ್ತಾ ಇದ್ದೀರಾ ಅಂತ ಅನ್ನೋ ದಿನ ಮನೆಯಲ್ಲಿ ನಾನ್ ವೆಜ್ನ ಮಾಡಬೇಡಿ. ನಾನ್ ವೆಜ್ ಹೇಗಿದ್ರೂ ನೀವು ಉಪವಾಸದಲ್ಲಿರೋದ್ರಿಂದ ನಾನ್ ವೆಜ್ನ ಸೇವಿಸೋದಿಲ್ಲ. ನಾನ್ ವೆಜ್ ಮಾಡುವಂಥವ್ರು ಮನೆಯಲ್ಲಿ ನಾನ್ ವೆಜ್ನ ಮಾಡಬೇಡಿ. ನಂತರ ಇದಿಷ್ಟು Rayara ekadashi. ಇನ್ನೇನಾದರೂ ಡೌಟ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ, ಎಲ್ಲರಿಗೂ 100% ರಿಪ್ಲೈ ಕೊಡ್ತೀನಿ ನಾನು. ಅದಾದ ನಂತರ Rayara ekadashi ಯಾಕೆ ಮಾಡಬೇಕು ಅಂತ ಅಂದರೆ, ಇದರಿಂದ ರಾಯರಿಗೆ ನಾವು ಇನ್ನೂ ತುಂಬ ಹತ್ತಿರ ಆಗ್ತೀವಿ, ಬೇಗ ಹತ್ತಿರ ಆಗ್ತೀವಿ. ಎಷ್ಟೇ ಪೂಜೆ ಮಾಡಿದರೂ ರಾಯರು ನನಗೆ ಫಲನೇ ಕೊಡ್ತಾ ಇಲ್ಲ, ಎಷ್ಟು ನಾನು ಯಾವಾಗಲೂ ಪೂಜೆ ಮಾಡ್ತೀನಿ, ಪ್ರತಿ ಗುರುವಾರ ಉಪವಾಸ ಇರ್ತೀನಿ, ನಾನು ಯಾವಾಗಲೂ ರಾಯರ ಸ್ಮರಣೆ ಮಾಡ್ತೀನಿ ಅಂತ ಅನ್ನೋರು ಈ ರಾಯರ ಏಕಾದಶಿನ ಮಾಡಿ ನೋಡಿ, ಖಂಡಿತವಾಗ್ಲೂ ರಾಯರು ನಿಮಗೆ ತುಂಬ ಬೇಗ ಹತ್ತಿರ ಆಗ್ತಾರೆ. ರಾಯರು ನಮ್ಮ ತಪ್ಪನ್ನು ಬೇಗ ಅದರಿಂದ ಇಂಪ್ಯಾಕ್ಟ್ ಕೊಡೋದಿಲ್ಲ. ನಾವೇನಾದರೂ ತಪ್ಪು ಮಾಡಿದರೆ ತಗೋ ಶಿಕ್ಷೆ ಅಂತ ಅಂದ್ಬಿಟ್ಟು ಕೊಡೋದಿಲ್ಲ, ಶಿಕ್ಷೆ ಕೊಡೋದೇ ಇಲ್ಲ ರಾಯರು. ಏನು ಮಾಡ್ತಾರೆ ಅಂತ ಅಂದರೆ ನಮ್ಮ ಮನಸ್ಸಿನಲ್ಲೇ ಬದಲಾವಣೆ ಆಗಬೇಕು, ಆ ರೀತಿ ನಮ್ಮ ಮನಸ್ಸನ್ನೇ ಚೇಂಜ್ ಮಾಡ್ತಾರೆ, ನಮ್ಮ ಮನಸ್ಸನ್ನೇ ಪರಿವರ್ತನೆ ಮಾಡ್ತಾರೆ ರಾಯರು. ಇನ್ನು ನಿಮ್ಮ ನಿಮ್ಮ ಊರುಗಳಲ್ಲಿ ರಾಯರ ಮಠ ಇಲ್ಲ ಅಂತ ಹೇಳೋ ಅಂಥವ್ರು ತೊಂದರೆ ಇಲ್ಲ, ಹನುಮನ್ ಗುಡಿಗೆ ಹೋಗ್ಬೋದು, ಇಲ್ಲ ರಾಮ ಮಂದಿರಕ್ಕೆ ಹೋಗ್ಬೋದು, ಶ್ರೀನಿವಾಸ ದೇವರ ದೇವಸ್ಥಾನ ಇದ್ದರೆ ಹೋಗ್ಬೋದು, ಯಾವ ದೇವಸ್ಥಾನ ಇದೆ ಅದಕ್ಕೆಲ್ಲ ಹೋಗ್ಬೋದು. ಇಲ್ಲ ನಮಗೆ ದೇವಸ್ಥಾನಗಳಿಗೆ ಹೋಗ್ಲಿಕ್ಕಾಗೋದಿಲ್ಲ, ಅಷ್ಟು ಟೈಮ್ ಇರೋದಿಲ್ಲ ಅಂತ ಅಂದರೂ ಸಹ ತೊಂದರೆ ಇಲ್ಲ, ನೀವು ಮನೆಯಲ್ಲೇ ಭಕ್ತಿಯಿಂದ ರಾಯರನ್ನ ಪೂಜೆ ಮಾಡಿಬಿಟ್ಟು ಹೋಗ್ಬೋದು. ಇದಿಷ್ಟು Rayara ekadashi ಬಗ್ಗೆ ನನಗೆ ಗೊತ್ತಿರುವಂತಹ ಮಾಹಿತಿ. ಇದರಲ್ಲಿ ಏನಾದರೂ ತಪ್ಪು ಕಾಣಿಸಿದರೆ ನಿಮಗೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಬದಲಾವಣೆ ಎಲ್ರಿಗೂ ಬೇಕು, ಬದಲಾಗೋಣ. ಆ್ಯಂಡ್ ನಿಮ್ಮ ಸಪೋರ್ಟ್ ಹೀಗೆ ಇರಲಿ ನನ್ನ ವೀಡಿಯೋಸ್ ಮೇಲೆ. ಎಲ್ಲದೂ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಕೊಡ್ತಾ ಇದ್ದೀರಾ. Thank you ನಿಮ್ಮೆಲ್ರಿಗೂ ನನ್ನ ವೀಡಿಯೋಸ್ನ ವಾಚ್ ಮಾಡ್ತಾ ಇರೋದಕ್ಕೆ ಅಂತ ಹೇಳ್ತಾ ಈ ರಾಯರ ಏಕಾದಶಿಯ ವಿಡಿಯೋನ ನಾನು ಇಲ್ಲಿಗೆ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. Thank you for watching.